ಓ, ಅಂದ್ರೆ ಹೆಂಗ್ ನೀರು ಕುಡಿಸ್ತವ್ರೆ ಅಂತ.
ರೆಡಿಯಾ?
ಬೇರೆ ಕತೆ ಹೇಳ್ಬಿಟ್ಟಲ್ಲ ನೀನು. ನಮ್ಮ ಸಿನಿಮಾ ಯಾವ್ದಲ್ಲ.
ನಿಮ್ ಸಿನಿಮಾ ಅದೇ, ನಾನು ಬೇರೆ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹೇಳ್ತಾ ಇದ್ದೀನಿ.
ಯಾವ ಮೇಡಮ್, ಕೆರೆಬೇಟೆ ಜೊತೆ ಬೇರೆ ಯಾವ್ದಾದ್ರು ಮಾಡ್ತಿದ್ರೆ ಸರ್?
ಇಲ್ಲ
ಹಿಂದೆ ಸರ್, ಹಂಗಿದ್ರೆ ಕ್ಲಾರಿಟಿ ಸಿಕ್ತು ನನಗೆ.
ಅಲ್ಲ,
ಅಲ್ಲ,
ನಾನು ಎಲ್ಲೋ ಯೋಚನೆ ಮಾಡ್ತಾ ಏನೋ ಬೇರೆ ಪಿಕ್ಚರ್ ಕತೆ ಹೇಳ್ತಿದ್ದೆ. ಏಯ್, ಎಲ್ಲೇ ಇದೆ ಇದೆಲ್ಲ?
ನಾನ್ ರಿಯಲ್ ಕತೆ ಹೇಳ ಆಗಿದ್ರೆ.
ಅಂದ್ರೆ ನೀವು ನಮ್ಮನ್ನ ಡೈವರ್ಟ್ ಮಾಡ್ತಿದ್ದೀರಾ, ದಾರಿ ತಪ್ಪಿಸ್ತಾ ಇದ್ದೀರಾ.
ನಿಮ್ಮ ದಾರಿ ತಪ್ಪಿಸ್ತಾ ಇದ್ದಾಳೆ ನೋಡಿದ್ರಾ? ಸೊ
ಇಲ್ಲ ಇಲ್ಲ, ನಾನ್ ದಾರಿ ತಪ್ಪಿಸ್ತಾರೆ ಸರ್. ಕಮಾನ್, ನಿಮ್ ಕ್ಯಾರೆಕ್ಟರ್ ಇರೋದೇ ಅದು.
ಅಂದ್ರೆ ನಮ್ಮ ಅದಕ್ಕಂದ್ರು
ಇನ್ನೊಂದ್ಸತಿ ಆ ಥರ ರಿಯಾಕ್ಷನ್ ಕೊಡಿ.
ಏನೇನು ಏನೇನು
ಏನಪ್ಪಾ ಅಂತ
ಕೊಡಿ ಇನ್ನೊಂದ್ಸತಿ ಆ ಥರ.
ಸರ್, ಆಕ್ಟಿಂಗ್ ಮತ್ತೆ ಮಾಡೋಕ್ಕಾಗಲ್ಲ, ನ್ಯಾಚುರಲ್ ಆಗಿ ಬರೋದು.
ನ್ಯಾಚುರಲ್ ಆಗಿ ಮಾಡಿ ಅಂತಿರೋದು, ಆ್ಯಕ್ಟ್ ಮಾಡಬೇಡಿ.
ಅವ್ರಿಗೆ ಮತ್ತೆ ಇರಿಟೇಟ್ ಮಾಡಕ್ ಹೇಳಿ ಮಾಡ್ತೀನಿ.
ನನ್ಗೆ ನಿಜವಲ್ಲೂ ಇರಿಟೇಟ್ ಆಗೋದು ಏನೋ ಗೊತ್ತಿಲ್ಲ.
ಹೌದು ಸರ್,
ಇಡೀ ಟೀಮಲ್ಲಿ ಯೂಟ್ಯೂಬರ್ಸ್ ಎಲ್ಲ ಡೀಸೆಂಟ್ ಆಗಿರೋದಂದ್ರೆ ನಾನು.
ಹೌದೌದು, ಗೊತ್ತಾಯ್ತು.
ನೋಡಿ
ಏನಂಗೆ ಕೌಂಟ್ರ್ ಕೊಟ್ರೆ ಏನು ಅರ್ಥ ಅದು?
ಶಾಕ್
ಕೌಂಟ್ರ್ ಕೊಟ್ರೆ
ನೋಡಿ, ಹುಡುಗರು ರಿಯಾಕ್ಟ್ ಮಾಡಿದ್ರೆ ನಾ ತಲೆ ಕೆಡ್ಸ್ಕೊಳ್ತೀರ, ಹೆಣ್ಮಕ್ಳಿಗೂ ಎಷ್ಟು ಇರಿಟೇಟ್ ಮಾಡಿದೀರಾ ನೀವು.
ಏನಂತ ಕೌಂಟ್ರ್ ಕೊಟ್ರೆ ಇವಾಗ ನೋಡಿ, ಇಂಥ ಒಪಿನಿಯನ್ ಪಾಸ್ ಆಯ್ತು
ಎಷ್ಟು ಭಯ ಬೀಳ್ಸಿದೀರಾ ನೀವೆಲ್ಲರನ್ನು.
ಸೊಳ್ಳೆಗಾತ್ತೆ ಸರ್ ನನ್ಗಲ್ಲ. ಇಂಥ ಸ್ಟೇಟ್ಮೆಂಟ್ ಪಾಸ್ ಅದು. ಮೇಡಮ್ ಶುರು ಮಾಡ್ಕೊಳ್ಳ?
ಕಾ ಪಿಕ್ಚರ್ಸ್ ಅವರು ಸುಮಂತ್ ಈಗ ಮಾಡಿದ್ರಲ್ಲ ನಿಮ್ಗೆ ಅವ್ರ ಲೊಕೇಶನ್ ರೈಟ್
ಹಾ ಸರ್ ಹೇಳಿ.
ಸ್ವೆಟ್ ಆದಂಗಿದ್ಯಾ ಸರ್?
4:30 ಅಷ್ಟೊತ್ತಿಗೆ ಲೊಕೇಶನ್ಗೆ ಬರ್ತೀನಿ ನಾನು.
ಸ್ವೆಟ್ ಕಾಣಿಸ್ತಾ ಇದೆಯಾ?
ಎಲ್ಲ ಗೊತ್ತಾಗಲ್ಲ ಇದೆ.
ಹಾಂ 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 ಅಲ್ಲಿ ಹೊರಗಡೆ ಸಿಗೋಣ.
ಇನ್ನೂ ಒಂದಾ? ಎಸ್ ಬಾಸ್, ಹಾಕಿ
ಯಪ್ಪ,
ಹಾಂ
ಅಕ್ಕಪಕ್ಕ ಹಾಕ್ಬಿಡಿ, ತಪ್ಪು ತಿಳ್ಕೊಂತಾರೆ.
ಹಾಂ
ಕೈ ಶೇಕ್ ಜಾಸ್ತಿ ಎಲ್ಲ ಯಾಕೆಂದ್ರೆ ಎರಡು ಕಾಮಿಡಿ
ಸರಿ. ಎರಡು ಜೋಡಿಸ್ತಾ ಇದ್ರ ಅಕ್ಕಪಕ್ಕ.
ಅದು ಈ ಕೈ ಶೇಕ್ ಮಾಡಕ್ಕೆ ಎರಡು ಆಡಿಯೋ ಜಾಸ್ತಿ ಹಿಂದೆ ಚೆನ್ನಾಗಿಲ್ಲ, ಮುಂದ್ಗಡೆ.
ಓಕೆ, ಅಲ್ಲ ಡೈರೆಕ್ಟರ್ನ ಹಾಕೊಂಬಿಡೋಣ ಬರ್ರಿ, ಮೂರು ಜನ ಕೂತ್ಕೊಂಡ್ಬಿಡ್ ಆಯ್ತಾ ಇಲ್ಲ?
ಡೈರೆಕ್ಟ್ ಆಗೋಯ್ತು ನಂದು ಆಲ್ರೆಡಿ.
ಹಾಂ
ನೀವಿಬ್ಬರೇ ಬ್ಯಾಲೆನ್ಸ್ ಇರೋದು ನನಗೆ.
ರೈಟ್.
ನಮ್ಮನೆ ಲಾಸ್ಟಲ್ಲಿ ಕರೆದಿದ್ದೀರಾ?
ನಮ್ಮ ಇವ್ರನ್ನ ಹಾಕೋಣ, lyric writer
Sir Vijay sir, Vijay sir director ಇದ್ದಾನೆ ನೋಡಿ.
ವಿಜಯಣ್ಣ. 10 ನಿಮಿಷ
Guys ready?
10 ನಿಮಿಷನಾ?
ನಿಮ್ದಲ್ಲ, ನೀವು ಅಷ್ಟೇ 10 ಅಂತಾದ್ರೆ ಅದಕ್ಕೊಂದು ಗ್ರೇಸ್ ಇರುತ್ತೆ, ಎಲ್ಲ ಗೊತ್ತಾ?
ಏ ಇಲ್ಲಪ್ಪ ಸರ್, ನಂದು ಸಿಂಪಲ್ ಸರ್.
ಹಾಂ ರೈಟ್, ಓಕೆ.
ತಲೆಗೆ ಎರಡೆರಡು ಕ್ವಶನ್ನು, ನಂದೆರಡು ಕ್ವಶನ್ನು, ನಿಮ್ಮಿಬ್ರು ಏನು ಕೇಳ್ತೀರೋ ಅದ್ರ ಮೇಲೆ ಕ್ವಶನ್.
ಈಗ ಇಲ್ಲಿ ಇವ್ರು ಖಾಲಿ ಇದಾರಲ್ಲ, ಇವ್ರಿಗೆ ಎಲ್ಲಿ ಅಂತ ನೀವು ಯಾರಿಗೂ ಇನ್ನು ಉಳಿದವ್ರು ಹೇಳಿದಿರ?
ಅದಾದ ಹೇಳಿದ್ದೀನಿ, ಮುಗಿಸ್ಕೊಂಡಿದ್ದಾರೆ ಅನ್ಕೊಂತೀನಿ.
Okay ready.
Rahul ಮುಗೀತಲ್ವಾ?
Right,
ತಲೆಗೆ ಎರಡೆರಡು ಕ್ವಶನ್ ಸಾಕಲ್ಲ?
Background ರಾಹುಲ್ ಓಡಾಡ್ಬಿಡ
ತಲೆಗೆ ಎರಡೆರಡ?
Sir. Okay
yes.
ಮೇಡಮ್ ಶುರು ಮಾಡ್ಲಾ?
ಪ್ರಮೋದ್ ಸರ್, ಬ್ಯಾಕ್ ಗ್ರೌಂಡ್ ಸ್ವಲ್ಪ ಕ್ಲಿಯರ್ ಇರ್ಲಿ.
ಸೀನಿಯರ್ ಅಲ್ವಾ?
ಅನಿಲಣ್ಣ ರೆಡಿ?
ಹಾ.
Yes brother.
ಒಂದು 15-20 ವರ್ಷ ಹೆಂಗ ಲೈಫಲ್ಲಿ ಏನು ನಾವು ಕಾಲೇಜ್ ಲೈಫ್ ಹೋಗ್ತಾ ಇರ್ತೀವಿ, ಅದೇನಾದ್ರು ಜ್ಞಾಪನ ಬರ್ತಾ ಇದೆ ನಿಮ್ಗೆ ಅಂತ?
ಅಂತ ಅವಕಾಶಗಳು ನನ್ಗೆ ಸಿಗ್ಲೇ ಇಲ್ಲ. ಯಾಕೆ ಓಪನಿಂಗ್ ಅಲ್ಲೇ ನೀರು ಕುಡಿಸ್ತಾ ಇದ್ದೀರಾ, ಏನ್ ಸಮಾಚಾರ?
ಏನಕ್ಕೆ ಸರ್ ಈಗ ಆ ಒಂದು ಅದ್ಭುತಕ್ಕಂತೂ ನೀವು ಇಲ್ಲ ಅಂತಂದ್ರೆ ನಾನು ಏನಕ್ಕೆ ಜ್ಞಾಪಿಸ್ಕೊಂಡೆ ಅದು ಅಂತಂದ್ರೆ, ಹೆಂಗ ಲೈಫ್ ಅಂತ ಏನು ಇರುತ್ತೆ ಕಾಲೇಜ್ ಲೈಫ್, ಅವಾಗ ಇಂಥ ಕಡೆ ಎಲ್ಲ ಹುಡ್ಕೊಂಡು ಹೋಗ್ತೀವಿ ನಾವು ಸಾಮಾನ್ಯವಾಗಿ, ಫ್ರೆಂಡ್ಸ್ಗಳೆಲ್ಲ ಸೇರಿ ಅದು ಇದು ತಿನ್ನೋದು ಅದೆಲ್ಲ ಇರ್ತಾವಲ್ವಾ, ಅದೇನಾದ್ರು ಜ್ಞಾಪನ ಬಂತ ಅಂತ ಅಟ್ಲೀಸ್ಟ್ ಇದ್ರೆಲ್ಲಾರು ಸ್ವಲ್ಪ ನಿಮ್ಗೆ ಸಮಾಧಾನ.
ಹ್ಮ್ ಹ್ಮ್ ಆಮೇಲೆ ಕೆಲವು ಅಂಥವೆಲ್ಲ ಹೇಳಕ್ಕಾಗಲ್ಲ ಸರ್. ಈ
ಇದು ಹೌದಾ ಸರ್?
ನಾನೆಲ್ಲಿ ನೋಡ್ತೀನಿ ಹಂಗಂದ್ರೆ ಬರೀ ಟ್ರೋಲ್ಸ್ ನೋಡ್ತೀನಿ ಅಂತ.
ಸರ್,
ಒಂದು ಉದಾಹರಣೆ ಹೇಳ್ಬೇಕು ಯಾವ ಟ್ರೋಲ್ಸ್ ಅಂತ.
ಒಬ್ಬ ಹುಡುಗ ಅಥವಾ ಕಥಾನಾಯಕ ಅಂತ ಏನು ತಗೋತೀರಿ ನೀವು, ಒಂದು ಆಯಾಮದಲ್ಲಿ ತೋರ್ಸಕ್ಕೆ ನೀವು ಎಲ್ಲೂ ರೆಡಿನೂ ಇಲ್ಲ, ಅದು ತೋರ್ಸಕ್ಕೂ ಬಿಟ್ಟಿಲ್ಲ, ನಮಗೆ ನೋಡೋಕ್ಕೂ ಆಗ್ತಿಲ್ಲ. ಅದು ಯಾಕೆ ಅಂತಂದ್ರೆ
ಆಗ್ತಾ ಇಲ್ಲ. ಅದ್ ಬೇಕಾ, ಆ ಟೆಂಪ್ಟೇಷನ್ ಬೇಕು. ಆ ಟೆಂಪ್ಟೇಷನ್ ಇಲ್ಲ ಅಂದ್ರೆ ಹೆಂಗೆ?
ಹಿಂಗೆ ಹಿಂಗೆ ಇದಾನೇನೋ ಹೀರೋ ಅಥವಾ ಕಥಾನಾಯಕ ಹಿಂಗೆ ಇದಾನೇನೋ ಅನ್ನೋದೆಲ್ಲೂ ಫೀಲ್ ಬರ್ತಾ ಇಲ್ಲ ನನಗೆ.
ಹ್ಮ್
ಎಲ್ಲೆಲ್ಲೋ ತೊಗೊಂಡು ಹೋಗ್ತಿರೋ ಒಬ್ಬ ಒಂದ್ ಕಡೆ ಪಾಸಿಟಿವ್ ಆಗಿ ತೋರ್ತಾ ಇದೆ, ಕಾಣಿಸ್ತಾ ಇದೆ, ಇನ್ನೊಂದು ಕಡೆ ನೆಗೆಟಿವ್ ಆಗಿ ತೋರಿಸ್ತಾ ಇದೆ. ಇಲ್ಲಿ ಏನು ಆಗ್ತಾ ಇದೆ, ಕೆಲವೊಂದು ಹೆಣ್ಮಕ್ಳು ಪಿಕ್ಚರ್ಗಳು ಬೇರೆ ಪಾಪಪ್ ಆಗ್ತಿದೆ, ಏನೇನೋ ಆಯಾಮಗಳು ಹೋಗ್ತಾ ಇದೆ. ಇದು
ಕತೆಗೆ ಹಿಂದೆ ಇದೆ ಬೆಸ್ಟ್. ಸ್ಟುಡಿಯೋ ಆಗ್ಬಿಟ್ಟಿದ್ರೆ ಮಾಡಿರೋದು ಮಣ್ಣಿನ ಕತೆ, ಮಾಡ್ತಿರೋದು ಕಾಂಕ್ರೀಟ್ ಒಳಗೆ ಅನ್ನೋ ಥರ ಆಗಿರೋದು.
ಕಾ ಅನ್ನೋದು
ಅಂತೂ ಎಲ್ಲ ಕಡೆಗೂ
ಅಲ್ವಾ ಸಕ್ಸಸ್ಗೆ ಎಷ್ಟು ಪ್ಲಸ್ ಕೊಡ್ತಾ ಇದೆ ಈ ಪದ.
ಸರ್ ನಾವೇನ್ ಪ್ಲ್ಯಾನ್ ಇರಲಿಲ್ಲ ಸರ್ ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ. ಬಟ್ ಎಲ್ಲೋ ಇವಾಗ ನಮ್ಮ ಅದೃಷ್ಟ ನಮ್ಮ ಕೈ ಹಿಡಿತಾ ಇದೆ ಅಂತ ಅನಿಸ್ತಾ ಇದೆ. ಸಿಕ್ಕರೆ ಶಿಕಾರಿ, ಬಿಟ್ರೆ ಬಿಕಾರಿ ಅಂತ.
ನೋಡಿದಾಗ ಗೊತ್ತಾಗುತ್ತೆ.
ಹೆಂಗೋ ಸ್ವಲ್ಪ ಬಿಟ್ರೆ ನಾವು ತಿಳ್ಕೊಬೋದಪ್ಪ ಹಂಗೆ
ಅಲ್ಲ, ಟ್ರೈಲರಲ್ಲೇ ಬಿಟ್ಬಿಟ್ಟಿದೀವಲ್ಲ.
ಟ್ರೈಲರಲ್ಲೇ ಅದಕ್ಕೆ ಕಮ್ಮಿನೇ ಇದೆ ಟ್ರೈಲರಲ್ಲಿ.
ನಮಸ್ತೆ, ನನ್ನ ಹೆಸರು ರಾಜ್ಗುರು ಬಿ ಅಂತ, ಕೆರೆಬೇಟೆ ಸಿನಿಮಾ ನಿರ್ದೇಶಕ. ಅಷ್ಟೇ ಸರ್, ಇನ್ನೇನು ಹೇಳೋದಿದೆ ಇನ್ನೆಲ್ಲ.
ಮಾತಾಡೋಣ, ಸ್ವಲ್ಪ ಜೋಯಲ್ ಆಗಿ ಮಾತಾಡೋಣ ಸರ್.
ಇನ್ನು
ನಿಮ್ಮ ಇಂಟ್ರಡಕ್ಷನ್ ಪ್ಲೀಸ್.
ಸರ್ ನಮಸ್ತೆ ಎಲ್ರಿಗೂ, ನನ್ನ ಹೆಸರು ರಘುರಾಜಾನಂದ ಅಂತ.
ಅದು ನೋಡಿದ್ಕೂಡ್ಲೆ ಏ ನಮ್ಮ ಮನೆ ಮಗಳು ಗುರು.
ಓಹ್, ಬೇರೆ ಏನು ಇಲ್ವಾ?
ಅಲ್ಲ ಅಲ್ಲ ಅಲ್ಲ, ಛೀ ರೀ, ನಾನೇನು ಹೇಳ್ತಾ ಇರೋದು? ಅಯ್ಯೋ ದೇವ್ರೆ, ನೋಡಿದ್ಕೂಡ್ಲೆ ನಮ್ಮ ಮನೆ ಮಗಳು ಅಂತ ಹೇಳ್ತಾ ಇರೋದು ನಾನು ಪಿಕ್ಚರ್ ಅಲ್ಲಿ. ಅಂದ್ರೆ ನಮ್ಗೆ ಹಂಗ ಅನ್ಸ್ಬೇಕು ಅಂತ. ಫಾರ್ ಎಕ್ಸಾಂಪಲ್ ರಮ್ಯಾ ಅವ್ರು ನೋಡಿದ್ಕೂಡ್ಲೆ ನಮ್ ಕನ್ನಡದವರು ಅಂತ ಅನ್ಸ್ತತೆ.
ಎಸ್ ಎಸ್ ಎಸ್, ಹಾಂ ಹಾಂ.
ಸೊ ನಾನು ಹಂಗೆ ಹೇಳ್ತಾ ಇದ್ದೀನಿ ದೇವ್ರೆ, ನಾನಿನ್ನು ನೀವು ಅದು ಜೋಕ್ ಕಟ್ ಮಾಡಿದ್ದು ನನ್ಗೆ ಇದ್ರಲ್ಲಿಲ್ಲ, ಅಂದ್ರೆ ಫೀಲ್ ಮಾಡ್ತಾ ಇಲ್ಲ ನಾನು. ಏನಿಲ್ಲ, ಪಾಪು ಅದು. ಇಲ್ಲ, ಆ ಪಾಪ ಗೊತ್ತಾಯ್ತು ಗೊತ್ತಾಯ್ತು, ನೀವು ಅದ್ರಲ್ಲೇ
ನಾನ್ ವೆಜ್ ಅಂದ್ರೆ ಬೇರೆ ಅಲ್ವಾ?
ನಾನ್ ವೆಜ್ ಅಂದ್ರೆ.
ಇದ್ದೀರಾ.